ಹಂಪಾಪುರದ ಪಟ್ಟಲದಮ್ಮ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಅರ್ಚಕ ವೃತ್ತಿಯನ್ನು ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಗಂಗಾಮತಸ್ಥರ ಸುಪರ್ದಿಗೆ ವಹಿಸಲು ಜಿಲ್ಲಾಡಳಿತ ಮುಂದಾಗಬೇಕು ಎಂದು ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸತೀಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ದೇವಾಲಯವು ಹಂಪಾಪುರಕ್ಕೆ ಗ್ರಾಮಕ್ಕೆ ಸೇರಿದ್ದಾಗಿದ್ದು, ಇಲ್ಲಿ ಪೂಜೆ ಸಲ್ಲಿಸುವುದು 60 ವರ್ಷಗಳಿಂದ ಗ್ರಾಮದವರಿಗೆ ಸೇರಿತ್ತು. ಈಗ ಏಕಾಏಕಿ ಮುಜರಾಯಿ ಇಲಾಖೆ ಮಧ್ಯಪ್ರವೇಶದಿಂದಾಗಿ ತಹಶೀಲ್ದಾರರು ಹಳೆ ಅರ್ಚಕರು ಪೂಜೆ ಸಲ್ಲಿಸುವಂತೆ ಆದೇಶಿಸಿರುವುದು ಸರಿಯಲ್ಲ ಎಂದರು. ಪಟ್ಟಲದಮ್ಮ ದೇವಾಲಯ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ ಎನ್ನಲಾಗುತ್ತಿದ್ದು, ಇದುವರೆಗೂ ಮುಜರಾಯಿ ಇಲಾಖೆಯಿಂದ ದೇವಾಲಯದ ಯಾವುದೇ ಕಾರ್ಯಕ್ರಮಗಳು, ಅಭಿವೃದ್ಧಿ ಕಾರ್ಯಗಳು ನೆರವೇರಿಸಿಲ್ಲ. ಆದರೂ ಇದೀಗ ಇವರ ಮಧ್ಯಸ್ಥಿಕೆಯಿಂದ ನೆರೆ ಗ್ರಾಮ ಹಬ್ಬದ ಮಾರನಹಳ್ಳಿಯ ಗ್ರಾಮಸ್ಥರನ್ನು ಅರ್ಚಕರಾಗಿ ನೇಮಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
2021ನೇ ಇಸ್ವಿಲಿ ದೇವಸ್ಥಾನನ, ಹಳೆ ದೇವಸ್ಥಾನ ಡೆಮಿನೇಷನ್ ಮಾಡಿರ್ತಾರೆ. ಅವತ್ತು ಕೂಡ ಮುಜರಾಯಿ ಇಲಾಖೆ ಯಾವುದೇ ರೀತಿ ಪರ್ಮಿಷನ್ ಕೊಟ್ಟಿರೋದಿಲ್ಲ. ಆದರೂ ಕೂಡ ದೇವಸ್ಥಾನ ಎಲ್ಲ ಗ್ರಾಮದವರು ಸೇರಿ ದೇವಸ್ಥಾನನ ಅಭಿವೃದ್ಧಿಯನ್ನು ಮಾಡಿರ್ತೀವಿ. ದೇವಸ್ಥಾನ ಕ್ಲಿಯರ್ ಆಗಿರ್ತದೆ. ಇದೇ ವರ್ಷ 2025 ಫೆಬ್ರವರಿ 5, 6, 7ನೇ ತಾರೀಕು ಕೊನೆಯ ಹಂತದ ಪೂಜೆ ಇರ್ತದೆ ಸರ್. ಕಳಸ ಪ್ರತಿಷ್ಠಾಪನೆ ಆದಂಥ ಪೂಜೆ ಇರ್ತದೆ ಸರ್. ಆ ಕಳಸ ಪ್ರತಿಷ್ಠಾಪನೆ ಪೂಜೆಯಲ್ಲಿ 48 ದಿನ ಕೂಡ ಹಂಪಾಪುರ ಗ್ರಾಮದವರೇ ಪೂಜೆ ಮಾಡಿರ್ತಾರೆ. ಆ ಭಿನ್ನಾಭಿಪ್ರಾಯದಲ್ಲಿ ಆ 48 ದಿನ ವ್ರತ ಮುಗಿದ ತಕ್ಷಣ ಎಲ್ಲ ಗ್ರಾಮದವರು ಸೇರಿ ಹಬ್ಬ ಮಾಡಬೇಕಿರ್ತದೆ. ಆ ಹಬ್ಬದ ವಿಚಾರದಲ್ಲಿ ನಮಗೂ ಪಕ್ಕದ ಗ್ರಾಮದ ಹಬ್ಬದ ಮಾಡಲಿವರೆಗೂ ತಾತ್ಕಾಲಿಕ ಪೂಜೆಯವರೆಗೂ ನಮಗೂ ಒಂದು ಭಿನ್ನಾಭಿಪ್ರಾಯ ಉಂಟಾಗುತ್ತೆ ಸರ್. ಭಿನ್ನಾಭಿಪ್ರಾಯ ಉಂಟಾದಂಥ ಸಂದರ್ಭದಲ್ಲಿ 2ನೇ ತಾರೀಕು 4ನೇ ತಿಂಗಳಲ್ಲಿ ಮುಜರಾಯಿ ಇಲಾಖೆ ಏಕೆ ಏಕೆ ಬಂದು ದೇವಸ್ಥಾನನ ಲಾಕ್ ಮಾಡ್ತಾರೆ, ಮುದ್ರೆ ಲಾಕ್ ಮಾಡ್ತಾರೆ. ಆ ವಿಚಾರವಾಗಿ ನಾವು AC ಅವ್ರನ್ನ ಕನ್ವಿನ್ಸ್ ಮಾಡ್ತೀವಿ, DC ಅವರು ಪ್ರತಿಯೊಬ್ಬರಿಗೂ ನಾವು ಅರ್ಜಿ ಕೊಟ್ಟು ಎಲ್ಲರನ್ನೂ ಕೇಳ್ತೀವಿ. ಆ ಅರ್ಜಿ ವಿಚಾರದಲ್ಲಿ ಹಂಪಾಪುರ ಗ್ರಾಮದವ್ರಿಗೆ ಯಾವುದೇ ರೀತಿ ಸ್ಪಂದನೆ ಇರುವುದಿಲ್ಲ. AC ಅವರು ಕರೆದಿರ್ತಾರೆ, ತಹಸೀಲ್ದಾರ್ ಅವರು ಕರೆದಿರ್ತಾರೆ. ಸುಮಾರು ತಹಸೀಲ್ದಾರ್ ಆಫೀಸಲ್ಲಿ 2 ಬಾರಿ ಮೀಟಿಂಗ್ ಆಗಿರ್ತದೆ. ಅವತ್ತು ಕೂಡ ಹಂಪಾಪುರದ ರೆಕಾರ್ಡ್ ಏನಿದೆ, ಇದ್ರ ಮೂಲತಃ ಏನು ಅಂತ ಯಾವುದೇ ವಿಚಾರ ಇಲ್ದೇ ಏಕೆ ಏಕಿ ಈಗ ಮಾಡ್ತಾ ಇರುವಂಥ ಪೂಜಾರಿಗಳನ್ನ ಒಳಗಡೆ ಬಿಟ್ಟು ಪೂಜೆ ಮಾಡಿಸಿ ಅಂತ ನಮ್ಮನ್ನು ಕೇಳ್ತಾರೆ. ಆದರೂ ನಾವು ಬಿಟ್ಕೊಟ್ಟಿರೋದಿಲ್ಲ. ಈ ಹಳೆ ಪೂಜಾರಿ ಕತೆ ಏನಪ್ಪ ಅಂತಂದರೆ, ನಮ್ಮ ಅಲ್ಲಿ ಗ್ರಾಮಕ್ಕೆ ಗೌರವ ಕೊಡದೆ ನಾವು ಬೆಸ್ತರ ಜನಾಂಗ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಹಂಪಾಪುರ ಗ್ರಾಮದಲ್ಲಿ 3 ಕ್ಯಾಟಗರಿ ಇರ್ತದೆ ಸರ್. ಆ ಕ್ಯಾಟಗರಿ ವಿಚಾರದಲ್ಲಿ ನಮಗೂ ಕೂಡ ಆ ಭಾವನೆಯಲ್ಲಿ ನಮ್ಮನ್ನು ಬೇರೆ ರೀತಿ ನೋಡ್ತದೆ ಪೂಜೆ ಮಾಡುವಾಗ. ಆ ವಿಚಾರವಾಗಿ ಕೂಡ ನಾವು ರಿಕ್ವೆಷನ್ ಕೊಟ್ಟಿರ್ತೀವಿ. ಅವತ್ತು ಕೂಡ ಯಾವುದೇ ಅಧಿಕಾರಿಗಳು ಕ್ರಮ ತಗೊಂಡಿರೋದಿಲ್ಲ. ಇದೆಲ್ಲ ಆಗಿ ಇದುವರೆಗೂ 8ರಿಂದ 9 ಅರ್ಜಿ ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ಅಧಿಕಾರಿಗಳು ಕೂಡ ಹಳೆ ಪೂಜಾರಿಗಳನ್ನೇ ಒಳಗಡೆ ಬಿಡಿ, ನೀವು ಯಾವುದೇ ಕಾರಣಕ್ಕೂ ಹೊಸ ಪೂಜಾರಿಗಳು ಮಾಡೋಕ್ಕೆ ನಾವು ರೆಡಿ ಇಲ್ಲ, ನೀವು ಯಾರನ್ನೂ ಒಳಗಡೆ ಬಿಡೋಕ್ಕೆ ನಾವು ರೆಡಿ ಇಲ್ಲ ಅಂತ ಒಂದು AC ಮತ್ತು ತಹಸೀಲ್ದಾರ್ ಅವರು ನಮಗೊಂದು ಆದೇಶ ಕಳಿಸ್ತಾರೆ ಸರ್. ಈ ಮುಜರಾಯಿ ಇಲಾಖೆ ಲಾಕ್ ಆದಂಥ ಸಂದರ್ಭದಲ್ಲಿ ಅದು 4ನೇ ತಿಂಗಳು 2ನೇ ತಾರೀಕಲ್ಲಿ ಓಪನ್ ಮಾಡ್ತಾರೆ ಇಲಾಖೆ. ಏನಂತ ಪ್ರೊಸೀಜರ್ ಆಗಿ ಓಪನ್ ಮಾಡ್ತಾರೆ ಅಂದರೆ, ಇದು ಮುಜರಾಯಿ ಇಲಾಖೆ ಆಸ್ತಿ, ಮುಜರಾಯಿ ಇಲಾಖೆ ದೇವಸ್ಥಾನ, ಸರ್ವಧರ್ಮ ಜನಾಂಗದವರು ಪೂಜೆಗೆ ಅವಕಾಶ ಇದೆ, ಮುಕ್ತ, ಎಲ್ಲರಿಗೂ ಮುಕ್ತ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾರೆ ಸರ್. ಓಪನ್ ಮಾಡೋಂಥ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೂ ಅದೇ ಥರ ಪ್ರೊಸೀಜರ್ ಆಗಿ ಕೆಲಸ ನಡೀತಾ ಇರ್ತದೆ. ದೇವಸ್ಥಾನ ಕಾರ್ಯಗಳು ಕಾಲಕ್ರಮೇಣಗಳು ನಡೀತಾ ಇರ್ತವೆ. ಈಗ 16ನೇ ತಾರೀಕು 16/5/2025ರಲ್ಲಿ ಅದೇ AC ಮತ್ತು ತಹಸೀಲ್ದಾರ್ ಅವರು ಹಂಪಾಪುರ ಗ್ರಾಮದಲ್ಲಿ ಓಪನ್ ಆಗಿ ಪೇಪರ್ ಇದು ಮೀಡಿಯಾ ಮುಂದೆನೂ ಕೂಡ ಈ ರೆಕಾರ್ಡ್ ಇದೆ, ನಮಗೆ ಪೇಪರ್ ಸ್ಟೇಟ್ಮೆಂಟು ಕೂಡ ಬಂದಿದೆ. ಆದರೂ ಈ ತಿಂಗಳು 16ನೇ ತಾರೀಕಲ್ಲಿ ಹಳೆ ಪೂಜಾರಿಗಳನ್ನೇ ಒಳಗೆ ಬಿಡಿ ಅನ್ನೋದೊಂದು ಆದೇಶ ಕೊಡ್ತಾರೆ. ಆ ಆದೇಶ ಪ್ರಕಾರದಲ್ಲಿ ನಮಗೆ ಪೊಲೀಸು ನಮಗೆ ತುಂಬ ಒಂದು ಟಾರ್ಚರ್ ರೀತಿ, ಅಂದರೆ ಅವ್ರ ಮೀಟಿಂಗ್ ಕರೆಯೋದು, ಮತ್ತು ಇಲ್ಲ ನೀವು ಹಳೆ ಪೂಜಾರಿನೇ ಬಿಡಬೇಕು, ಇಲ್ಲಾಂದರೆ ನಿಮ್ಮ ಮೇಲೆ 144 ಸೆಕ್ಷನ್ ಜಾರಿ ಮಾಡ್ತೀವಿ ಅಂತ ಸುಮಾರು ಒಂದು 5ರಿಂದ 6 ಬಾರಿ DR police ಬಂದಿದೆ. ಮೊನ್ನೆ 16ನೇ ತಾರೀಕು ಕೂಡ 9 ವ್ಯಾನ್ಗಳು ಬಂದಿದೆ ನಮ್ಮ ಗ್ರಾಮಕ್ಕೆ. ಮತ್ತು ಆ ದಿನ ದೇವಸ್ಥಾನ ಓಪನ್ ಆಡದಂಥ ಸಂದರ್ಭದಲ್ಲಿ DSP ಸಾಹೇಬ್ರಿದ್ದರು, AC ಸಾಹೇಬ್ರಿದ್ದರು, ಸರ್ಕಲ್ ಸಾಹೇಬ್ರಿದ್ದರು, ನಮ್ಮ ರೂರಲ್ ಪೊಲೀಸ್ ಸ್ಟೇಷನ್ ದೀಕ್ಷಿತ್ ಸಾಹೇಬರು ಕೂಡ ಇದ್ದರು. ಅಲ್ಲಿ ಸಾರ್ವಜನಿಕರ ಮೆಚ್ಚುಗೆಗೆ ಆ ಥರ ಆದೇಶ ಕೊಟ್ಬಿಟ್ಟು ಹಿಂದಿಂದ ಮತ್ತೆ ಯಥಾಸ್ಥಿತಿ ಈ ಥರ ಆದೇಶ ಕೊಟ್ಟಿದ್ದಾರೆ ಸರ್. ಇದು ನಮ್ಮದು ಮೊದಲನೇ ಬೇಡಿಕೆ. ಈಗ ಏನಾಗಿದೆ ಅಂದರೆ ನಾವು ಕೂಡ ಇದುವರೆಗೂ ಹಿಂದೆ ಮೂಲ ಅಂದರೆ 1901ನೇ ಇಸ್ವಿಯಿಂದ ಹಂಪಾಪುರ ಗ್ರಾಮದವ್ರು ಏನು ಪೂಜಾರಿ ಮಾಡ್ತಾರೆ, ನಮಗೆ ಅವರನ್ನೇ ನೇಮಕ ಮಾಡಿಕೊಡಿ, ಮತ್ತು ಇಲ್ಲಿ ಪೂಜಾ ಕಾರ್ಯಕ್ರಮಗಳಿಗೆ ಅವಕಾಶ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದರೂ AC ಸಾಹೇಬರು ಮತ್ತು ತಹಸೀಲ್ದಾರ್ ಸಾಹೇಬರು ಕೂಡ ನಮ್ಗೆ ಯಾವುದೇ ರೀತಿ ಗೌರವ ಕೊಡ್ದಾನೆ ಏಕೈಕಿ ಅವರ ಆದೇಶಕ್ಕೊಂದು ಕೊಟ್ಟು ಮತ್ತು ನಮಗೆ ಒಂದು ಬೆದರಿಕೆ ರೀತಿ ಇವತ್ತು ಕೂಡ 144 ಸೆಕ್ಷನ್ ಜಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಟಿ ಕೃಷ್ಣಯ್ಯ, ಜಿಲ್ಲಾ ಗಂಗಾಮತಸ್ಥ ಸಂಘದ ಉಪಾಧ್ಯಕ್ಷ ಕೆ ತಮ್ಮಣ್ಣ, ಮಹಿಳಾ ಅಧ್ಯಕ್ಷೆ ಗಾಯತ್ರಿ, ಬೋರಯ್ಯ, ದೇವಣ್ಣ, ಉಮೇಶ್ ಇದ್ದರು.